ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 101ನೇ ಶ್ಲೋಕ. ಅನಾದಿರ್ಭುರ್ಭುವೋ ಲಕ್ಷ್ಮೀ ಸುವೀರೋ ರುಚಿರಾಂಗದಃ ಜನನೋ ಜನಜನ್ಮಾದಿರ್ಭೀಮೋ ಭೀಮ ಪರಾಕ್ರಮಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 8 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅನಾದಿಹಿ ಭೂರ್ಭುವೋ ಲಕ್ಷ್ಮೀ ಸುವೀರಃ ರುಚಿರಾಂಗದಃ ಜನನಃ ಜನಜನ್ಮಾದಿಹಿ ಭೀಮಃ ಭೀಮ ಪರಾಕ್ರಮಃ ಎಂಬುದಾಗಿ 8 ನಾಮಗಳು. ಅದರಲ್ಲಿ ಮೊದಲ ನಾಮ ಅನಾದಿಹಿ ಎಂಬುದಾಗಿ. ಆದಿಹಿ ಅಂತ ಹೇಳಿದ್ರೆ ಕಾರಣ ಇರುವವರು ಅಂತ. ನಾವೆಲ್ಲರೂ ಆದಿಗಳು, ನಮಗೆಲ್ಲ ಒಬ್ಬ ಸೃಷ್ಟಿಕರ್ತ ಅಂತ ಪರಮಾತ್ಮ ಇದ್ದಾನೆ, ತಂದೆ ತಾಯಿಗಳು ಇದ್ದಾರೆ, ಹಾಗಾಗಿ ನಾವೆಲ್ಲ ಆದಿಗಳು, ಸಾದಿಗಳು. ಆದರೆ ಪರಮಾತ್ಮ ಅವನು ಅನಾದಿ. ಯಾಕೆಂದ್ರೆ ಅವನನ್ನು ಸೃಷ್ಟಿ ಮಾಡಿದಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಅವನಿಗೆ ಕಾರಣ ಅಂತ ಯಾರೂ ಇಲ್ಲ. ಅನಾದಿ ನಿತ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅನಾದಿಹಿ, ಕಾರಣ ಇಲ್ಲದೆ ಇರುವವನು, ಆದಿ ಇಲ್ಲದೆ ಇರುವವನು ಅಂತ ಅರ್ಥ. ಇನ್ನೊಂದು ಅರ್ಥ ಅನಸ್ಯಾಪಿ ಆದಿಹಿ ಅಂತ. ಅನ ಅಂತ ಕೇಳಿದ್ರೆ ಹಿಂದೆ ನಾವು ಅನೇಕ ಸಲ ಕೇಳಿದಂತೆ ಮುಖ್ಯ ಪ್ರಾಣದೇವರು. ಅಂತಹ ಅನ ಅಂದ್ರೆ ಮುಖ್ಯ ಪ್ರಾಣದೇವರಿಗೂ ಕೂಡ ಆದಿ, ಕಾರಣ ಯಾರು, ಸೃಷ್ಟಿಕರ್ತ ಯಾರು ಅಂತ ಹೇಳಿದ್ರೆ ಪರಮಾತ್ಮ. ಯಾಕೆಂದ್ರೆ ಮುಖ್ಯ ಪ್ರಾಣದೇವರನ್ನು ಸೃಷ್ಟಿ ಮಾಡಿದ್ದು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಅನಾದಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಭೂರ್ಭುವೋ ಲಕ್ಷ್ಮೀಹಿ ಎಂಬುದಾಗಿ. ಭೂರ್ಭುವೋ ಲಕ್ಷ್ಮೀ ಶಬ್ದಕ್ಕೆ ಅರ್ಥ ಪರಮಾತ್ಮ ಭೂಲೋಕ ಭುವರ್ಲೋಕ ಮುಂತಾದಂತಹ ಲೋಕಗಳಿಗೆ ಲಕ್ಷ್ಮೀಹಿ ಸಮೃದ್ಧಿಯನ್ನು ಉಂಟು ಮಾಡುವವನು, ಸಂಪತ್ತನ್ನು ಕೊಡುವಂತಹ ವ್ಯಕ್ತಿ ಅಂತ. ಅಂದರೆ ಪ್ರತಿಯೊಂದು ಲೋಕಗಳಿಗೂ ಕೂಡ ಅವರವರ ಯೋಗ್ಯತೆಗೆ ಅನುಗುಣವಾದಂತಹ ಸಮೃದ್ಧಿಯನ್ನು ಸಂಪತ್ತನ್ನು ನೀಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೂರ್ಭುವೋ ಲಕ್ಷ್ಮೀಹಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸುವೀರಹ ಎಂಬುದಾಗಿ. ಸುವೀರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ವೀರ ಅಂತ ಹೇಳಿದ್ರೆ ಪರಾಕ್ರಮ. ಪರಮಾತ್ಮನ ಪರಾಕ್ರಮ ಹೇಗಿದೆ ಅಂತ ಹೇಳಿದ್ರೆ ಅದು ಸುವೀರಹ, ಅತ್ಯಂತ ಶೋಭಾಯಮಾನವಾದಂತಹ ಪರಾಕ್ರಮ, ಉತ್ತಮವಾದಂತಹ ಪರಾಕ್ರಮ, ಅದು ಪರಮಾತ್ಮನ ಪರಾಕ್ರಮ. ಹಾಗಾಗಿ ಪರಮಾತ್ಮನಿಗೆ ಸುವೀರಹ, ಹೊಳೆಯುವಂತಹ ವೀರ, ಸುಂದರವಾದಂತಹ ವೀರ, ಪರಾಕ್ರಮಶಾಲಿ ಅಂತ ಸುವೀರ ಶಬ್ದಕ್ಕೆ ಅರ್ಥ. ಇನ್ನೊಂದು ಸುಖಸ್ವರೂಪಿಯಾದಂತಹ ವೀರ, ಪರಮಾತ್ಮ ಸುಖಸ್ವರೂಪಿಯಾದಂತಹ ಪರಾಕ್ರಮಶಾಲಿ. ಹಾಗಾಗಿ ಪರಮಾತ್ಮನಿಗೆ ಸುವೀರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ರುಚಿರಾಂಗದಃ ಎಂಬುದಾಗಿ. ರುಚಿರಾಂಗದಃ ಶಬ್ದಕ್ಕೆ ಅರ್ಥ ರುಚಿರ ಅಂತ ಹೇಳಿದ್ರೆ ಸುಂದರವಾದದ್ದು, ಮನೋಹರವಾದದ್ದು ಅಂತ. ಅಂಗದ ಅಂತ ಹೇಳಿದ್ರೆ ಈ ತೋಳಿಗೆ ಹಾಕೊಳ್ಳುವಂತಹ ಒಂದು ಆಭರಣ, ತೋಳ್ಬಂದಿ ಅಂತ ಕರೀತಾರೆ. ಪರಮಾತ್ಮ ತನ್ನ ಎರಡೂ ಕೈಗಳಿಗೂ ಕೂಡ ಸುಂದರವಾದಂತಹ ತೋಳ್ಬಂದಿಯನ್ನು, ಆಭರಣಗಳನ್ನು ಧರಿಸಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ರುಚಿರಾಂಗದಃ, ಸುಂದರವಾದಂತಹ ತೋಳ್ಬಂದಿಯನ್ನು ಧರಿಸಿದವನು ಪರಮಾತ್ಮ ಅಂತ ಒಂದು ಅರ್ಥ. ಇನ್ನೊಂದು ಅರ್ಥ, ಪರಮಾತ್ಮ ರುಚಿರವಾದಂತಹ ಅಂಗಗಳನ್ನು ದದಾತಿ, ಕೊಡುತ್ತಾನೆ ಅಂತ. ಅಂದರೆ ಪರಮಾತ್ಮ ಅವರವರ ಯೋಗ್ಯತೆಗೆ ಅನುಸಾರವಾಗಿ ಸುಂದರವಾದಂತಹ ಅಂಗಗಳನ್ನು ಕೊಡುತ್ತಾನೆ ಅಂತ. ಹಾಗಾಗಿ ಪರಮಾತ್ಮನಿಗೆ ರುಚಿರಾಂಗದಃ ಎಂಬುದಾಗಿ ಹೆಸರು. ಸುಂದರವಾದಂತಹ ಅಂಗಾಂಗಗಳನ್ನು, ದೇಹವನ್ನು ನಮಗೆ ಕೊಡುವವನು ಅಂತ. ಇನ್ನು ಅಂಗದ ಅಂತ ಹೇಳಿದ್ರೆ ಯಾವ ವಾಲಿಯ ಮಗ, ರಾಮಾಯಣದಲ್ಲಿ ಬರುವಂತಹ ವಾಲಿಯ ಮಗ ಅಂಗದ. ಅವನಲ್ಲಿ ಪರಮಾತ್ಮ ವಿಶೇಷವಾಗಿ ತನ್ನ ಸನ್ನಿಧಾನವನ್ನು ಇಟ್ಟಿದ್ದ. ಹಾಗಾಗಿ ಪರಮಾತ್ಮನಿಗೆ ರುಚಿರಾಂಗದಃ ಎಂಬುದಾಗಿ ಹೆಸರು. ರುಚಿರ ಅಂತ ಹೇಳಿದ್ರೆ ವಾಸ್ತವಿಕವಾಗಿ ಅಂಗದ ಒಳ್ಳೆಯ ಸೌಂದರ್ಯ ಇತ್ತು ಅಂತೆ ಆ ಅಂಗದನಲ್ಲಿ. ಹಾಗಾಗಿ ಸುಂದರನಾದಂತಹ ಆ ಅಂಗದನಲ್ಲಿ ಪರಮಾತ್ಮ ತನ್ನ ಸನ್ನಿಧಾನವನ್ನು ಇಟ್ಟಿದ್ದ. ಹಾಗಾಗಿ ಪರಮಾತ್ಮನಿಗೆ ರುಚಿರಾಂಗದಃ ಎಂಬುದಾಗಿ ಹೆಸರು. ಹೀಗೆ ಸುಂದರವಾದಂತಹ ತೋಳ್ಬಂದಿಯನ್ನು ಧರಿಸಿದವನು ಪರಮಾತ್ಮ, ಹಾಗಾಗಿ ರುಚಿರಾಂಗದಃ. ಜೀವಿಗಳಿಗೆ ಸುಂದರವಾದಂತಹ ಅಂಗಾಂಗಗಳನ್ನು ಕೊಡುತ್ತಾನೆ, ಹಾಗಾಗಿ ರುಚಿರಾಂಗದಃ. ಮತ್ತು ಸುಂದರನಾದಂತಹ ಅಂಗದನಲ್ಲಿ, ಕಪಿಯಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದ, ಹಾಗಾಗಿ ಪರಮಾತ್ಮನಿಗೆ ರುಚಿರಾಂಗದಃ ಅಂತ ಹೆಸರು.
ಮುಂದಿನ ನಾಮ ಜನನಃ ಅಂತ. ಅಂದ್ರೆ ಇಡೀ ಜಗತ್ತಿಗೆ ಜಗತ್ತನ್ನು ಜನಿಸಿದವನು, ಜನನ ಮಾಡಿದವನು, ಸೃಷ್ಟಿ ಮಾಡಿದವನು ಪರಮಾತ್ಮ. ಇಡೀ ಜಗತ್ತಿಗೆ ಜನನ ಕ್ರಿಯೆ ಆಗಿದ್ದು ಯಾರಿಂದ? ಅದು ಪರಮಾತ್ಮನಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಜನನಃ ಅಂತ ಹೆಸರು. ಇನ್ನೊಂದು ಅರ್ಥ ಜನಾನ್ ನಯತೀತಿ ಜನನಃ, ಅಂದ್ರೆ ಎಲ್ಲ ಜನರಿಗೂ ಕೂಡ ನಿಯಾಮಕನಾದವನು ಪರಮಾತ್ಮ, ಅವರನ್ನು ಮುಂದೆ ನಡೆಸುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜನನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಜನಜನ್ಮಾದಿಹಿ ಅಂತ. ಜನಜನ್ಮಾದಿಹಿ ಶಬ್ದಕ್ಕೆ ಅರ್ಥ ಜಗತ್ತಿನ ಪ್ರತಿಯೊಂದು ಜನರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ಜನ್ಮ ಆದಿಹಿ, ಜನ್ಮಕ್ಕೆ ಕಾರಣನಾದವನು, ಅರ್ಥಾತ್ ಪ್ರತಿಯೊಬ್ಬರನ್ನೂ ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜನ ಜನ್ಮಾದಿಹಿ ಎಂಬುದಾಗಿ ಹೆಸರು. ಮುಂದಿನ ನಾಮ ಭೀಮಃ ಎಂಬುದಾಗಿ. ಭೀಮಃ ಶಬ್ದಕ್ಕೆ ಅರ್ಥ, ಒಂದು ಅರ್ಥ ಆ ಭೀಮಸೇನ ದೇವರ ಅಂತರ್ಯಾಮಿಯಾಗಿ ಪರಮಾತ್ಮ ಇದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಭೀಮಃ ಎಂಬುದಾಗಿ ಹೆಸರು. ಇನ್ನೊಂದು ಭೀಮ ಶಬ್ದಕ್ಕೆ ಅರ್ಥ ಶತ್ರು ಭಯಂಕರ ಅಂತ. ಪರಮಾತ್ಮ ತನ್ನ ಶತ್ರುಗಳಿಗೆ ಭಯಂಕರನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಭೀಮಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಭೀಯಂ ಮಾತಿ ಇತಿ ಭೀಮಃ ಅಂತ. ಅಂದ್ರೆ ಭೀ ಅಂತ ಹೇಳಿದ್ರೆ ಭಯ, ಅದನ್ನು ಮಾತಿ ಅಂದ್ರೆ ನಿರ್ಮಾಣ ಮಾಡುವುದು ಅಂತ. ಅಂದ್ರೆ ತನ್ನ ಎದುರಾಳಿಗಳಲ್ಲಿ ಭಯವನ್ನು ಹುಟ್ಟಿಸುವುದು ಅನ್ನೋದು ಭೀಮ ಶಬ್ದಕ್ಕೆ ಅರ್ಥ. ಭೀಮಸೇನ ದೇವರಿಗೆ ಆ ಹೆಸರು ಬಂದಿದ್ದೇ ಅದಕ್ಕೋಸ್ಕರ. ತನ್ನ ಎದುರಾಳಿಗಳಲ್ಲಿ ಆ ಭೀಮಸೇನ ದೇವರನ್ನು ನೋಡಿದರೆ ಸಾಕು ಭಯ ಹುಟ್ಟುತ್ತಾ ಇತ್ತು ಅಂತೆ. ಆ ರೀತಿಯಾದಂತಹ ಶತ್ರು ಭಯಂಕರರಾದವರು ಭೀಮಸೇನ ದೇವರು. ಅದೇ ರೀತಿಯಾಗಿ ಪರಮಾತ್ಮನು ಕೂಡ ತನ್ನ ಎದುರಾಳಿಗಳಲ್ಲಿ, ಶತ್ರುಗಳಲ್ಲಿ ಭೀಯಂ ಮಾತಿ, ಭಯವನ್ನು ಹುಟ್ಟಿಸುವಂಥವನು. ಹಾಗಾಗಿ ಪರಮಾತ್ಮನಿಗೆ ಭೀಮಃ ಎಂಬುದಾಗಿ ಹೆಸರು. ಕೊನೆಯ ನಾಮ ಭೀಮ ಪರಾಕ್ರಮ ಎಂಬುದಾಗಿ. ಭೀಮ ಪರಾಕ್ರಮ ಶಬ್ದಕ್ಕೆ ಅರ್ಥ ಭಯಂಕರವಾದಂತಹ ಪರಾಕ್ರಮ ಉಳ್ಳವನು, ತೋಳ್ಬಲ ಉಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಭೀಮ ಪರಾಕ್ರಮ ಎಂಬುದಾಗಿ ಹೆಸರು. ಇನ್ನು ಭೀಮಸೇನ ದೇವರಿಗೆ ಪರಾಕ್ರಮ ಬಂದಿದ್ದು ಪರಮಾತ್ಮನಿಂದ ಅಂತ. ಭೀಮಸೇನ ದೇವರು ಅಷ್ಟೆಲ್ಲ ದುಷ್ಟರನ್ನು ಸಂಹಾರ ಮಾಡಬೇಕಾದರೆ, 100 ಜನ ಕೌರವರನ್ನು ಸಂಹಾರ ಮಾಡಬೇಕಾದ್ರೆ, ಬಕ ಕೀಚಕ ಮುಂತಾದಂತಹ ಆ ಎಲ್ಲ ದುಷ್ಟರನ್ನು ಕೂಡ ಸಂಹಾರ ಮಾಡಬೇಕಾದ್ರೆ ಅವರಿಗೆ ಆ ಪರಾಕ್ರಮ ಬಂದಿದ್ದು ಪರಮಾತ್ಮನ ಅನುಗ್ರಹದಿಂದಾಗಿ. ಹಾಗಾಗಿ ಭೀಮಸೇನ ದೇವರಿಗೆ ಪರಾಕ್ರಮವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಭೀಮ ಪರಾಕ್ರಮ ಅಂತ ಪರಮಾತ್ಮನಿಗೆ ಹೆಸರು. ಹೀಗೆ ಪರಮಾತ್ಮನ ಪರಾಕ್ರಮ ಅದು ಭಯಂಕರವಾದದ್ದು. ಭೀಮಸೇನ ದೇವರಿಗೆ ಆ ಪರಾಕ್ರಮವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಭೀಮ ಪರಾಕ್ರಮ ಎಂಬುದಾಗಿ ಹೆಸರು. ಹೀಗೆ ಅನಾದಿಹಿ ಭೂರ್ಭುವೋ ಲಕ್ಷ್ಮೀಹಿ ಸುವೀರಃ ರುಚಿರಾಂಗದಃ ಜನನಃ ಜನಜನ್ಮಾದಿಹಿ ಭೀಮಃ ಭೀಮ ಪರಾಕ್ರಮಃ ಎಂಬುದಾಗಿ ಒಟ್ಟು 8 ನಾಮಗಳು 101ನೇ ಶ್ಲೋಕದಲ್ಲಿ. ಮುಂದಿನ ಶ್ಲೋಕ 102ನೇ ಶ್ಲೋಕ. ಆಧಾರ ನಿಲಯೋಧಾತ ಪುಷ್ಪಹಾಸ ಪ್ರಜಾಗರಃ ಊರ್ಧ್ವಗಃ ಸತ್ಪಥಾಚಾರಃ ಪ್ರಾಣದಃ ಪ್ರಣವಃ ಪಣಃ ಎಂಬುದಾಗಿ. ಇದರಲ್ಲಿ ಒಟ್ಟು 9 ನಾಮಗಳು. ಆಧಾರ ನಿಲಯ, ಧಾತ, ಪುಷ್ಪಹಾಸಃ, ಪ್ರಜಾಗರಃ, ಊರ್ಧ್ವಗಃ, ಸತ್ಪಥಾಚಾರಃ, ಪ್ರಾಣದಃ, ಪ್ರಣವಃ, ಪಣಃ ಎಂಬುದಾಗಿ. ಇದರಲ್ಲಿ ಪ್ರಾರಂಭದ 4 ನಾಮಗಳನ್ನು ಇವತ್ತು ಚಿಂತನೆ ಮಾಡೋಣ. ಮೊದಲ ನಾಮ ಆಧಾರ ನಿಲಯ ಎಂಬುದಾಗಿ. ಆಧಾರ ನಿಲಯ ಶಬ್ದಕ್ಕೆ ಅರ್ಥ ಈ ಜಗತ್ತಿಗೆ, ನಮ್ಮ ದೇಹಕ್ಕೆ ಆಧಾರರಾಗಿ ಅನೇಕ ಜನ ದೇವತೆಗಳು ಅಂತ ಇರ್ತಾರೆ. ಆ ದೇವತೆಗಳು ನಮ್ಮ ನಮ್ಮ ದೇಹಕ್ಕೆ, ಇಡೀ ಬ್ರಹ್ಮಾಂಡಕ್ಕೆ ಆಧಾರ ಸ್ತಂಭವಾಗಿ ಇರ್ತಾರೆ. ಆ ಜಗತ್ತಿಗೆ ಆಧಾರರಾದಂತಹ ಆ ಎಲ್ಲ ದೇವತೆಗಳಿಗೂ ಪ್ರಧಾನ ನಿಲಯ, ಪ್ರಧಾನ ಆಶ್ರಯ ಯಾರು ಅಂತ ಹೇಳಿದ್ರೆ ಪರಮಾತ್ಮ. ಜಗತ್ತಿಗೆ ಆಧಾರಭೂತರಾದಂತಹ ಎಲ್ಲ ದೇವಾನುದೇವತೆಗಳಿಗೆ ಆಶ್ರಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಆಧಾರ ನಿಲಯ ಅಂತ ಹೆಸರು. ಇನ್ನು ಜಗತ್ತಿಗೆ ಪ್ರಧಾನ ಆಧಾರ ವಾಯುದೇವರು. ವಾಯುದೇವರಿದ್ದರೆ ಜೀವಿಗಳು ಬದುಕಲಿಕ್ಕೆ ಸಾಧ್ಯ. ಆ ವಾಯುದೇವರಿಗೂ ಆಶ್ರಯನಾದವನು ಪರಮಾತ್ಮ, ಹಾಗಾಗಿ ಆಧಾರ ನಿಲಯ. ಇನ್ನೊಂದು, ಜಗತ್ತಿಗೆ ಆಧಾರರಾದಂತಹ ವಾಯುದೇವರು ಪರಮಾತ್ಮನಿಗೆ ನಿಲಯ, ಮನೆ ಇದ್ದಂತೆ ಅಂತ. ಅರ್ಥಾತ್ ನಾವು ಪರಮಾತ್ಮನನ್ನು ಚಿಂತನೆ ಮಾಡಬೇಕಾದ್ರೆ ವಾಯುದೇವರ ಅಂತರ್ಯಾಮಿಯಾಗಿ ಚಿಂತನೆ ಮಾಡ್ತೇವೆ. ಹಾಗಾಗಿ ಜಗತ್ತಿಗೆ ಆಧಾರರಾದಂತಹ ವಾಯುದೇವರಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹೀಗೆ ಪರಮಾತ್ಮನಿಗೆ ಆಧಾರ ನಿಲಯ, ಜಗತ್ತಿಗೆ ಆಧಾರಭೂತರಾದಂತಹ ದೇವಾನುದೇವತೆಗಳಿಗೆ ಪರಮಾತ್ಮ ನಿಲಯ, ಆಶ್ರಯ, ವಾಯುದೇವರಿಗೆ ಆಶ್ರಯನಾದವನು, ವಾಯುದೇವರಲ್ಲಿ ಇರುವವನು ಪರಮಾತ್ಮ ಅಂತ ಒಟ್ಟು 3 ಅರ್ಥಗಳು ಆಧಾರ ನಿಲಯ ಅನ್ನುವಂತಹ ಶಬ್ದಕ್ಕೆ.
ಮುಂದಿನ ನಾಮ ಧಾತ ಎಂಬುದಾಗಿ 951ನೇ ನಾಮ. ಧಾತ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧಾರಕತ್ವ ಧಾತ ಅಂತ. ಇಡೀ ಜಗತ್ತನ್ನು ಧರಿಸಿದವನು ಪರಮಾತ್ಮ, ಹಾಗಾಗಿ ಪರಮಾತ್ಮನಿಗೆ ಧಾತ ಎಂಬುದಾಗಿ ಹೆಸರು. ಇನ್ನು ಧಾತ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರಿಗೆ ಧಾತ ಅಂತ ಹೆಸರಿದೆ. ಅವರಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಧಾತ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಧೇಟ್ ಪಾನೆ ಅಂತ ಧಾತು. ಧಾತ ಅನ್ನುವಂತಹ ಶಬ್ದಕ್ಕೆ ಕುಡಿಯೋದು ಅಂತ ಅರ್ಥ ಇದೆ. ಪರಮಾತ್ಮನಿಗೆ ಯಾಕೆ ಧಾತ ಅಂತ ಹೆಸರು ಅಂತ ಹೇಳಿದ್ರೆ, ನಾವು ಶಾಸ್ತ್ರದಲ್ಲಿ ಕೇಳುವಂತೆ ಶುಭಂ ಪಿಬತ್ಯಸೋ ನಿತ್ಯಂ ನಾಶುಭಂ ಸಹರಿ ಪಿಬೇತ್ ಪೂರ್ಣಾನಂದಮಯಸ್ಯಾಸ್ಯ ಚೇಷ್ಟಾನ ಜ್ಞಾಯತೆ ಕ್ವಚಿತ್ ಅಂತ ಪರಮಾತ್ಮ ನಾವು ಮಾಡಿದಂತಹ ಶುಭ ಕರ್ಮಗಳನ್ನು ಪಾನ ಮಾಡ್ತಾನೆ, ಸ್ವೀಕಾರ ಮಾಡ್ತಾನೆ ಅಂತ. ಹಾಗಾಗಿ ಶುಭ ಕರ್ಮಗಳನ್ನು ಪರಮಾತ್ಮ ಪಾನ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ಧಾತ ಎಂಬುದಾಗಿ ಹೆಸರು. ಮುಂದಿನ ನಾಮ ಪುಷ್ಪಹಾಸಹ ಎಂಬುದಾಗಿ. ಪುಷ್ಪಹಾಸಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಹಾಸ ಅಂತ ಹೇಳಿದ್ರೆ ನಗು, ಪುಷ್ಪ ಅಂತ ಹೇಳಿದ್ರೆ ಹೂವು. ಪರಮಾತ್ಮನ ಮುಖದಲ್ಲಿ ಇರುವಂತಹ ಮಂದಹಾಸ ಹೇಗಿದೆ ಅಂತ ಹೇಳಿದ್ರೆ, ಪುಷ್ಪ ಹೇಗೆ ಕಮಲದ ಹೂವು ಅರಳಿದರೆ ಎಷ್ಟು ಸೊಗಸಾಗಿರುತ್ತೋ ಅಷ್ಟು ಸುಂದರವಾಗಿರುವಂತಹ ನಗು ಪರಮಾತ್ಮನ ನಗು, ಹಾಸ. ಹಾಗಾಗಿ ಅರಳಿದ ಹೂವಿನಂತಹ ಮಂದಹಾಸ ಉಳ್ಳಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪುಷ್ಪಹಾಸಹ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಭಕ್ತರಿಗೆ ಪುಷ್ಟಿಯನ್ನು ಕೊಡುವಂತಹ ಹಾಸ ಮಂದಹ ಪರಮಾತ್ಮನ ಹಾಸ ಅಂತ. ಅಂದರೆ ಪರಮಾತ್ಮ ಒಂದು ಸಲ ನಮ್ಮ ಹತ್ತಿರ ಮಂದಹಾಸವನ್ನು ಬೀರಿದರೆ ಸಾಕು, ಅದರಿಂದ ನಮಗೆ ಪುಷ್ಟಿ ಬೇಕಾದದ್ದು ಸಮೃದ್ಧಿ ಸಿಗುತ್ತೆ. ಹಾಗಾಗಿ ಪರಮಾತ್ಮನಿಗೆ ಪುಷ್ಪಹಾಸಹ ಎಂಬುದಾಗಿ ಹೆಸರು. ನಾಲ್ಕನೇ ನಾಮ ಪ್ರಜಾಗರಹ ಎಂಬುದಾಗಿ. ಪ್ರಜಾಗರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನಿಗೆ ನಿದ್ದೆ ಇಲ್ಲ. ಪರಮಾತ್ಮನ ಸೇವಕರಾದಂತಹ ದೇವಾನು ದೇವತೆಗಳಿಗೇನೆ ನಿದ್ದೆ ಇಲ್ಲ ಅಂತೆ. ಹಾಗಾಗಿ ಅವರಿಗೆ ಅನಿಮಿಷ ಅಂತ ಹೆಸರು, ಅರ್ಥಾತ್ ಕಣ್ಣನ್ನು ಅವರು ಮಿಟುಕಿಸುವುದಿಲ್ಲ ಅಂತ.
ಅದೇ ರೀತಿಯಾಗಿ ಪರಮಾತ್ಮ ಅವನು ಕೂಡ ನಿದ್ರೆ ಇಲ್ಲದೆ ಇರುವವನು. ಜಾಗರಹ ಅಂತ ಹೇಳಿದ್ರೆ ಯಾವಾಗಲೂ ಕೂಡ ಜಾಗೃತನಾಗಿ ಇರ್ತಾನೆ ಅಂತ. ಯಾಕೆ ಇರ್ತಾನೆ ಅಂತ ಹೇಳಿದ್ರೆ ಪ್ರಜಾಗರಹ, ಪ್ರಜೆಗಳನ್ನು ರಕ್ಷಣೆ ಮಾಡುವಂತಹ ಉದ್ದೇಶದಿಂದಾಗಿ ಸದಾಕಾಲ ಜಾಗೃತನಾಗಿ ಪರಮಾತ್ಮ ಇರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಪ್ರಜಾಗರಹ ಎಂಬುದಾಗಿ ಹೆಸರು. ಹೀಗೆ ನಿತ್ಯವೂ ಇದು ಒಂದು ಅರ್ಥ, ಪ್ರಜೆಗಳಿಗೋಸ್ಕರ ಜಾಗೃತವಾಗಿ ಇರ್ತಾನೆ ಅಂತ. ಇನ್ನು ನಿತ್ಯದಲ್ಲಿಯೂ ಜಾಗೃತನಾಗಿ ಇರುವವನು ಅಂತ. ಯಾಕೆ ಅಂತ ಹೇಳಿದ್ರೆ ದೇವತೆಗಳು ಅವರಿಗೆ ಒಂದು ಸಲ ಸೃಷ್ಟಿ ಇರುತ್ತೆ, ಮಹಾಪ್ರಳಯದಲ್ಲಿ ಅವರು ಪರಮಾತ್ಮನ ಹೊಟ್ಟೆಯನ್ನು ಸೇರಿ ಅಲ್ಲಿ ವಿಶ್ರಾಂತಿಯನ್ನು ಪಡೀತಾರೆ. ಆ ಸಂದರ್ಭದಲ್ಲೂ ಕೂಡ ಜಾಗೃತನಾಗಿ ಇರುವಂಥವನು ಪರಮಾತ್ಮ. ಹಾಗಾಗಿ ಪ್ರಜಾಗರಹ, ಪ್ರಕೃಷ್ಟವಾಗಿ ಜಾಗೃತನಾಗಿ ಇರುವಂಥವನು ಅಂತ. ಹೀಗೆ ಆಧಾರ ನಿಲಯ, ಧಾತ, ಪುಷ್ಪಹಾಸಃ, ಪ್ರಜಾಗರಹ ಎಂಬುದಾಗಿ 102ನೇ ಶ್ಲೋಕದ 4 ನಾಮಗಳ ಚಿಂತನೆಯನ್ನು ಇವತ್ತು ಮಾಡಿದ್ದೇವೆ. ಉಳಿದ ನಾಮಗಳ ಚಿಂತನೆ ಮತ್ತು 103ನೇ ನಾಮದ 3ನೇ ಶ್ಲೋಕದ ಚಿಂತನೆಯನ್ನು ನಾಳೆ ದಿವಸ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣ ಅರ್ಪಣಮಸ್ತು.